ಮಂಗಳೂರಿನ ಕೊಡಿಯಾಲ್ಬೈಲ್ ಪ್ರದೇಶದಲ್ಲಿರುವ ಜಿಲ್ಲಾ ಕೇಂದ್ರ ಕಾರಾಗೃಹದಲ್ಲಿ ಹಾಕಲಾಗಿರುವ ಜಾಮರ್ನಿಂದಾಗಿ ಕಳೆದ 6 ತಿಂಗಳಿನಿಂದ ಸಾರ್ವಜನಿಕರಿಗೆ ತೀವ್ರ ಸಮಸ್ಯೆಯಾಗುತ್ತಿರುವ ಬಗ್ಗೆ ಶಾಸಕ ವೇದವ್ಯಾಸ ಕಾಮತ್ ಅಧಿವೇಶನದಲ್ಲಿ ಪ್ರಸ್ತಾಪಿಸಿದ್ದಾರೆ. ಈ ಪ್ರದೇಶದ ಸುತ್ತಮುತ್ತ 2 ಕಿಲೋಮೀಟರ್ ವರೆಗೆ ಹಲವಾರು ವಸತಿ ಸಮುಚ್ಚಯಗಳಿವೆ. ಮೊಬೈಲ್ ಕರೆ ಬರುತ್ತಿಲ್ಲ, ಅಂಗಡಿ, ಹೋಟೆಲ್, ಎಲ್ಐಸಿ ಸೇರಿದಂತೆ ಎಲ್ಲೆಡೆ ಆನ್ಲೈನ್ ವಹಿವಾಟು ಇಲ್ಲದೆ ವ್ಯಾಪಾರ ವಹಿವಾಟುಗಳಿಗೆ ಭಾರಿ ಹಿನ್ನಡೆಯಾಗಿದೆ. ಇದೇ ವ್ಯಾಪ್ತಿಯಲ್ಲಿ ಬರುವ ಮಂಗಳೂರು ಮಹಾನಗರ ಪಾಲಿಕೆ, ಹತ್ತಾರು ಬ್ಯಾಂಕ್ಗಳು, ಹಲವು ಶಿಕ್ಷಣ ಸಂಸ್ಥೆಗಳು ಮಾತ್ರವಲ್ಲ, ಪಕ್ಕದಲ್ಲೇ ಇರುವ ನ್ಯಾಯಾಲಯದ ಕಲಾಪಕ್ಕೂ ನೆಟ್ವರ್ಕ್ ಸಮಸ್ಯೆ ಆಗಿರುವುದು ಗಂಭೀರ ವಿಚಾರ ಎಂದು ಕಾಮತ್ ಹೇಳಿದ್ದಾರೆ. ದಿಲ್ಲಿಯ ಟೆಲಿಕಮ್ಯುನಿಕೇಶನ್ ಕನ್ಸಲ್ಟೆಂಟ್ ತಂತ್ರಜ್ಞರು ಮಂಗಳೂರಿಗೆ ಬಂದ್ರು, ಪರಿಶೀಲನೆ ನಡೆಸಿದ್ರು, ಯಾವುದೇ ಪ್ರಯೋಜನಕರವಾಗಿಲ್ಲವೆಂದು ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಜೈಲಿನೊಳಗೆ ಜಾಮರ್ ಹಾಕಿದ್ರು ಒಳಗಿನ ಖೈದಿಗಳಿಗೆ ನೆಟ್ವರ್ಕ್ ಸಿಗುತ್ತಿದೆ ಎಂದು ಅಧಿಕಾರಿಗೆ ಹೇಳುತ್ತಿದ್ದಾರೆ. ಆದ್ರೆ ಜೈಲಿನ ಹೊರಗಿರುವ ಸಾರ್ವಜನಿಕರಿಗೆ ಮಾತ್ರ ಈ ಕಾಟ ತಪ್ಪಿಲ್ಲ. ಇದು ಯಾವ ನ್ಯಾಯ? ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಎಂಬಂತಾಗಿದೆ ಇಲ್ಲಿನ ಪರಿಸ್ಥಿತಿ. ಇದರ ವಿರುದ್ಧ ಹತ್ತಾರು ಪ್ರತಿಭಟನೆಗಳು ನಡೆದ್ರೂ ಫಲಿತಾಂಶ ಮಾತ್ರ ಶೂನ್ಯ. ಶೀಘ್ರದಲ್ಲೇ ಇದಕ್ಕೊಂದು ಮುಕ್ತಿ ಕೊಡಿ ಎಂದು ಶಾಸಕರು ಸರ್ಕಾರವನ್ನ ಆಗ್ರಹಿಸಿದ್ದಾರೆ.
ಕೊಡಿಯಾಲ್ಬೈಲ್ ಪರಿಸರದಲ್ಲಿ ಬಹಳ ಹಳೆಯದಾದಂತಹ ಜೈಲಿನಲ್ಲಿ ಒಳಗಡೆ ಕೈದಿಯವರು ಮೊಬೈಲ್ ಅನ್ನು ಉಪಯೋಗಿಸ್ತಾರೆ. ಆ ಮೊಬೈಲ್ನಿಂದ ಆ ಜೈಲಿನೊಳಗಡೆ ಕೂತು ಥ್ರೆಟ್ ಕಾಲ್ ಅನ್ನ ಕೊಡ್ತಾರೆ, ಬೇರೆ ಬೇರೆ ರೀತಿಯ ಹಾನಿ ಮಾಡ್ತಾರೆ ಅಂತ ಹೇಳೋ ಕಾರಣ ಆ ಜೈಲಿಗೆ ಹಾಕಿದಂತ ಜಾಮರ್ನಿಂದಾಗಿ ಆ ಪರಿಸರದ 2-3 ಕಿಲೋಮೀಟರ್ ಭಾಗದಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಜನರಿಗೆ ಆಗ್ತಿರುವಂತಹ ತೊಂದರೆಯ ಬಗ್ಗೆ ನಾನು ಮಾನ್ಯ ಗೃಹ ಸಚಿವರ ಶೂನ್ಯ ವೇಳೆಯಲ್ಲಿ ಅವರ ಗಮನವನ್ನ ತರಿಸಬೇಕು ಅಂತ ಹೇಳುವಂಥದ್ದು ಒಂದು ಮಾತು. ಈಗ ಇದೊಂದು ಬಹಳ ವಿಚಿತ್ರ, ಒಂದೇ ನಿಮಿಷದಲ್ಲಿ ಮಾತಾಡ್ತೀನಿ.
ಸರ್ಕಾರ ಹೇಳಿ.
ಅಲ್ಲ, ಒಂದೇ ಮಿನಿಟ್, ಒಂದೇ ನಾನು ಒಂದೇ ಅಲ್ಲ, ಅದಕ್ಕೆ ಆಗುವಂತ ತೊಂದರೆಗಳು ನಿಮ್ಗೂ ಗೊತ್ತಿರೋ, ನಿಮ್ಗೆ ಒಂದು ಮಿನಿಟ್ ಕೊಡಿ, ಹೆಚ್ಚು ಮಾತಾಡಲ್ಲ, ಒಂದು ಮಿನಿಟ್.
ಅಲ್ಲ, ವಿಷಯ ಹೇಳಿ. ಝೀರೋ ಅವರ್ ಅಂದ್ರೆ ಅದೇ ಅಷ್ಟೇ.
ಇದೊಂದು ಸಮಸ್ಯೆ ಏನಾಗಿದೆ ಅಂದ್ರೆ, ವಿಚಿತ್ರವಾದರೂ ಸತ್ಯ ಹೀಗೂ ಉಂಟೆ ಅಂತ ಹೇಳುವಂಥದ್ದು.
ಅಲ್ಲಲ್ಲ, ಓಕೆ,
ಏನಾಗಿದೆ, ಎತ್ತಿಗೆ ಜ್ವರ ಬಂದಿದೆ, ಎಮ್ಮೆಗೆ ಬರೆ ಹಾಕಿದ್ದಾರೆ. ಅಲ್ಲಿ ಜೈಲಿನ ಒಳಗಡೆ ಕೈದಿಗಳು ಮೊಬೈಲ್ ಉಪಯೋಗ ಮಾಡ್ತಾರೆ ಅಂತೇಳಿ ಜಾಮರ್ ಹಾಕಿದ್ದಾರೆ. ಆ ಜಾಮರ್ನಿಂದಾಗಿ ಜೈಲಿನ ಒಳಗಡೆ ಕೂತು ನೆಟ್ವರ್ಕ್ ಸಿಗುತ್ತೆ, ಜೈಲಿನ ಒಳಗಡೆ ಕೂತ್ಕೊಂಡು ಈಗಲೂ ಮಾತಾಡ್ತಾ ಇದ್ದಾರೆ. ಆದ್ರೆ ಆ ಪರಿಸರದ 2 ಕಿಲೋಮೀಟರ್ನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ, ಹತ್ತಾರು ಬ್ಯಾಂಕ್ಗಳು, 8 ಇನ್ಸ್ಟಿಟ್ಯೂಷನ್, ಕಾಲೇಜು, ಹೈಸ್ಕೂಲ್ಗಳು ಮತ್ತು ಅದು ಮಾತ್ರ ಹೋಟೆಲ್ಗಳು, ಉದ್ದಿಮೆ, LIC, ಅದು ಮಾತ್ರವಲ್ಲ ನ್ಯಾಯಾಲಯದಲ್ಲಿ ಆನ್ಲೈನ್ ನ ಏನು ವಿಚಾರಣೆ ಕೂಡ ಮಾಡ್ಲಿಕ್ಕಾಗದೆ ಪರಿಸ್ಥಿತಿಯಲ್ಲಿದೆ.
ಪ್ರಸ್ತಾಪ ಮಾಡಿ.
6 ತಿಂಗಳಾಯ್ತು, 10 ಪ್ರತಿಭಟನೆ ಆಯ್ತು, ಯಾವುದೂ ಆಗಿಲ್ಲ.
ಓಕೆ, ಸರ್ಕಾರ.
ಕೊನೆಯದಾಗಿ ಒಂದು ಮಿನಿಟ್, ಕೊನೆಯದಾಗಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಯಾರೋ ಡೆಲ್ಲಿಯಿಂದ ತಂಡ ಬಂದ್ರು, ಬೊಂಬೈಯಿಂದ ತಂಡ ಬಂದ್ರು ಅಂತ ಮಂಗ ಮಾಡ್ತಾ ಇದ್ದಾರೆ. ಪೇಪರ್ನಲ್ಲಿ ದಿನನಿತ್ಯ ವರದಿ ಆಗ್ತಾ ಇದೆ. ಆದ್ರೆ 6 ತಿಂಗಳಿಂದ ಕೂಡ ಒಂದು ಜಾಮರ್ ತೆಗಿಲಿಕ್ಕೂ ಆಗ್ಲಿಲ್ಲ, ಒಂದು ಜನರಿಗೆ ಒಂದು ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸ್ಲಿಕ್ಕೂ ಆಗಿಲ್ಲ. ಅದಕ್ಕಾಗಿ ಈ ಒಂದು ಜೈಲಿನಲ್ಲಿರುವಂತಹ ಜಾಮರ್ ಅನ್ನ ಸರಿಪಡಿಸಿ ಮಂಗಳೂರಿನ ಜನತೆಗೆ ಒಂದು ಕಷ್ಟವನ್ನ ನಿಗಾಯಿಸಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ನಾನು ಗೃಹ ಸಚಿವರಿಂದ ಉತ್ತರವನ್ನು ಬಯಸ್ತೇನೆ.
ಓಕೆ. ಸರ್.